ಶ್ರೀರಾಮುಲು ಜೈಲಿಗೆ ಹೋಗುವ ಪರಿಸ್ಥಿತಿ ಬರುತ್ತದೆ: ಬಿ.ನಾಗೇಂದ್ರ. ಶ್ರೀರಾಮುಲು ಜೈಲಿಗೆ ಹೋಗುವ ಪರಿಸ್ಥಿತಿ ಬರುತ್ತದೆ. ವಾಲ್ಮೀಕಿ ನಿಗಮದಲ್ಲಿನ ಅಕ್ರಮ ಕೋವಿಡ್ ಕಿಟ್ ಖರೀದಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ. ಇದೇ ವಿಚಾರದಲ್ಲಿ ಶ್ರೀರಾಮುಲು ಜೈಲು ಸೇರಲಿದ್ದಾರೆ ಎಂದು ಮಾಜಿ ಸಚಿವ ನಾಗೇಂದ್ರ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪದೇ ಪದೇ ನಾನು ಜೈಲಿಗೆ ಹೋಗುತ್ತೇನೆ ಎನ್ನುವ ಶ್ರೀರಾಮುಲು ಅವರೇ ಜೈಲು ಸೇರಲಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ಕುತಂತ್ರದಿಂದ ಬಿಜೆಪಿ ನಾಯಕರು ನನ್ನನ್ನ ಸಿಲುಕಿಸಿದ್ದರು. ಇಲ್ಲ ಸಲ್ಲದ ಆರೋಪ ಮಾಡಿದ ಹಿನ್ನೆಲೆ ಸಚಿವ ಸ್ಥಾನದಿಂದ ದೂರ ಉಳಿಯುವಂತಾಯಿತು. ನಾನು ಜೈಲಿಗೆ ಹೋಗುತ್ತೇನೆ ಎಂದು ರಾಮುಲು ಪದೇ ಪದೇ ಹೇಳ್ತಾರೆ, ಆದರೆ ಅವರೇ ಜೈಲಿಗೆ ಹೋಗುವ ದಿನ ಬರುತ್ತದೆ ಎಂದರು. ಮತ್ತೊಮ್ಮೆ ನಾನು ಸಚಿವನಾಗಿ ಬರುವೆ. ಕೋವಿಡ್ ಕಿಟ್ ಖರೀದಿ ತನಿಖೆ ಮಾಡಿಸುತ್ತೇವೆ. ಶ್ರೀರಾಮುಲು ಸಹ ಜೈಲಿಗೆ ಹೋಗುವ ಪರಿಸ್ಥಿತಿ ಬರುತ್ತದೆ. ನಾನು ಶ್ರೀರಾಮುಲುವನ್ನು ಜೈಲಿಗೆ ಕಳಿಸುವುದಿಲ್ಲ, ಆದರೆ ಈ ವ್ಯವಸ್ಥೆ ಶ್ರೀರಾಮುಲು ಅವರನ್ನ ಜೈಲಿಗೆ ಕಳಿಸುತ್ತದೆ ಎಂದರು. ಬಳ್ಳಾರಿ ಎಂದರೆ ನಾನೊಬ್ಬನೇ ಇರಬೇಕು ಎನ್ನುವ ಅಹಂಕಾರವಿದೆ. ಎರಡು ಬಾರಿ ಸೋತು ಸುಣ್ಣವಾದರೂ ಶ್ರೀರಾಮುಲಿಗೆ ಬುದ್ಧಿ ಬಂದಿಲ್ಲ. ನೀವು ಆಸೆ ಪಟ್ಟಿರುವ ಡಿಸಿಎಂ ಹುದ್ದೆಯನ್ನ ನಿಮಗಿಂತಲೂ ಮುನ್ನ ನಾನು ಅಲಂಕರಿಸುವೆ. ನಿಮಗಿಂತ ಮುಂಚೆಯೇ ಇನ್ನು ದೊಡ್ಡ ಹುದ್ದೆಗೆ ಹೋಗುತ್ತೇನೆ. ಇದು ನನ್ನ ಸವಾಲು ಎಂದರು. ಭವಿಷ್ಯದಲ್ಲಿ ನಾನು ಡಿಸಿಎಂ ಅಷ್ಟೇ ಅಲ್ಲ, ಸಿಎಂ ಆಗಬಹುದು. ಅದಕ್ಕೆ ನಮ್ಮ ಪಕ್ಷ ಅವಕಾಶ ನೀಡಲಿದೆ ಎಂದು ನಾಗೇಂದ್ರ ಹೇಳಿದರು. ಬಳ್ಳಾರಿ ಜಿಲ್ಲೆಯ 5 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಭದ್ರವಾಗಿ ಇರಲಿದೆ. ತಮಗೆ ಸಚಿವ ಸ್ಥಾನ ನೀಡುವುದು ಸಿಎಂ, ಡಿಸಿಎಂ, ಪಕ್ಷ ಹೈಕಮಾಂಡ್ ನಿರ್ಧರಿಸಲಿದ್ದಾರೆ. ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ಈವರೆಗೆ ನನಗೆ ನೋಟಿಸ್ ನೀಡಿಲ್ಲ. ನಿಗಮದ 84.75 ಕೋಟಿ ರೂಪಾಯಿ ವಾಪಸ್ ಬಂದಿದೆ. ತನಿಖೆ ನಡೆಯಲಿದೆ ಎಂದರು. ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಒಂದಾಗಿರುವ ವಿಚಾರ ಬಗ್ಗೆ ಮಾತಾಡಲ್ಲ. ಅವರೇ ಜಗಳವಾಡಿದ್ದರು, ಈಗ ಒಂದಾಗಿದ್ದಾರೆ. ಹಿಂದೆ ಅವರಿಬ್ಬರು ನನ್ನ ಸ್ನೇಹಿತರು ಎಂದರು. Bureau report Aslam Basha, news 24 Kannada, Ballari.
ನನ್ನ ಮೇಲೆ ಕೂಡ ರಾಜ್ಯ ಸರ್ಕಾರನ ಬೀಳಿಸ್ಬೇಕಂತೇಳಿ ಇಲ್ಲ ಸಲ್ಲದ ಆರೋಪಗಳನ್ನು ತಂದು ಇವತ್ತು ನನ್ನ ಮೇಲೆ ಗೂಬೆ ಕೂರಿಸಿ ಇವತ್ತು ನಾನು ಕೂಡ ರಾಜೀನಾಮೆ ಮಾಡುವಂತ ಪರಿಸ್ಥಿತಿ ಬಂತು. ಇವತ್ತು ನಮ್ಮ ರಾಜ್ಯದಲ್ಲಿ ಯಾವ ನಾಯಕರಿಗೆ ಒಳ್ಳೇದಾಗಿದೆ ನನಗೆ ಗೊತ್ತಿಲ್ಲ. ನಮ್ಮ ಬಳ್ಳಾರಿ ನಾಯಕರಿಗಂತೂ ಬಿಜೆಪಿ ನಾಯಕರು ಬಹಳಷ್ಟು ಒಂದು ಬಹಳ ಸಿಹಿ ಉಂಡಂತದ್ದಾಗ್ತಿದೆ. ಇದು ಬಹಳಷ್ಟು ತಾತ್ಕಾಲಿಕ. ಮುಂದೆ ಒಂದು ದಿನ ನೋಡ್ತಾರೆ. ಇವತ್ತು ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಬಿಜೆಪಿ ನಾಯಕರು ಮಾನ್ಯ ಮಾಜಿ ಸಚಿವರಾದಂತ ರಾಮುಲು ಅವರು ಬಹಳಷ್ಟು ಆವೇಶಭರಿತವಾಗಿ ಜೈಲಿಗೆ ಹೋಗ್ತಾರೆ, ಜೈಲಿಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಜೈಲಿಗೆ ಹಾಕ್ಸಿರೋದು ನೀವು ಸ್ವಾಮಿ, ನಿಮ್ಮ ಕೇಂದ್ರದ ತನಿಖಾ ಸಂಸ್ಥೆಗಳನ್ನ ಇಟ್ಕೊಂಡು ನೀವು ಹಾಕ್ಸಿರೋದು. ನಮ್ಮ ಸರ್ಕಾರದ ಮೇಲೆ ಗೂಬೆ ಕೂಡಿಸಿ ಮಾಡುವಂತ ಕೆಲಸ ನೀವು ಮಾಡಿರೋದು. ನೀವು ಮಾಡದಂತ ಅವ್ಯವಹಾರಗಳನ್ನ ನಾವು ಮತ್ತೆ ಮಂತ್ರಿಯಾಗಿ ಬಂದು ಬಯಲಿಗೆಳಿತೀನಿ. ಅವತ್ತು ನೀನು ಕೂಡ ಜೈಲಿಗೆ ಹೋಗುವಂತ ಒಂದು ಪರಿಸ್ಥಿತಿ ಆಗೇ ಆಗುತ್ತೆ ಅಂತೇಳಿ ನನ್ನ ಪ್ರಮಾಣವಾಗಿ ನಾನು ಹೇಳ್ತೀನಿ.
ರಾಮನವ್ರು ಜೈಲಿಗೆ ಹೋಗ್ತಾರ ಸರ್?
ಖಂಡಿತವಾಗಿ ಹೋಗ್ತಾರೆ.
ಏನ್ ವಿಚಾರ ಸರ್ ಈಗ?
ಇಲ್ಲ, ಅವರು ಹಗರಣಗಳಲ್ಲಿ ಸಿಗಾಕೊಂಡಿದ್ದಾರೆ.
ಯಾವ್ಯಾವ
ಅನೇಕ ಹಗರಣಗಳನ್ನ ಅವರು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮೇಲೆ ಇಲ್ಲ ಸಲ್ಲದ ಕಾರಣದಿಂದ ಹೇಳ್ತಾರೆ ಸಿಬಿಐ ಬಂದಿದೆ, ಮಾಡ್ಲಿ, ತನಿಖೆಯನ್ನು ಮಾಡ್ಲಿ. ನಾವು ಯಾವ್ದು ಕೂಡ ಯಾವ ತನಿಖಾ ಸಂಸ್ಥೆಗಳು ಕೂಡ ನಾವು ವಿರುದ್ಧವಾಗಿಲ್ಲ.
ಸರ್, ಹಿಂದೆ ನೀವು ಸಚಿವರಾಗಿದ್ರಿ.
ಸ್ವಾಗತ ಮಾಡಿದ್ದೀವಿ. ಅದನ್ನ ನಾನು ಫೇಸ್ ಮಾಡಿದ್ದೀನಿ. ನ್ಯಾಯಾಲಯಗಳಲ್ಲಿ ಯಾವ ರೀತಿ ಆಗ್ತದೆ ಅಂತೇಳಿ ತಾವು ನೋಡ್ತಾ ಇದ್ದೀವಿ. ಇವತ್ತು ಅದೇ ರೀತಿ ಮೂಡ ಹಗರಣದಲ್ಲಿ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿ ಮೇಲೆ ಕೂಡ ಮಾಡ್ತಾ ಇದ್ರು. ಇವತ್ತು ಏನಾಗಿದೆ ಅಂತೇಳಿ ಇವತ್ತು ತಾವು ನೋಡ್ತಾ ಇದ್ದೀವಿ.
ಸರ್, ರಾಮುಲು
ಮಂತ್ರಿ ಆಗಿದ್ದಲ್ಲ, ಅವ್ರ ಹಗರಣದಲ್ಲಿ ಏನ್ ಸಿಗಾಕೊಂಡ್ರೆ ಖಂಡಿತ ಹೋಗ್ತಾರೆ. ನಾಗೇಂದ್ರ ಜೈಲಿಗೆ ಕಳ್ಸೋದಂತಲ್ಲ, ಸಿಸ್ಟಮ್ ಕಳಿಸುತ್ತೆ, ಆಡಳಿತ ಕಳಿಸುತ್ತೆ. ಅವ್ರು ಏನಾದ್ರು ತಪ್ಪಿತಸ್ಥರು ಅದ್ರಲ್ಲಿ ಇದ್ದಾರೆ ಅಂದ್ರೆ ಖಂಡಿತವಾಗಿ ಹೋಗಿ ಹೋಗ್ತಾರೆ. ಇವತ್ತು ವಿನಾಕಾರಣ ಬಳ್ಳಾರಿಯಿಂದ ಅವ್ರಿಗೆ ಏನಾಗಿದೆ, ಬಳ್ಳಾರಿ ಅಂದ್ರೆ ನಾನೇ ಇರ್ಬೇಕನ್ನುವಂತ ಒಂದು ಅಹಂಕಾರ ಇತ್ತು. ಕಳೆದ ಎರಡು ಚುನಾವಣೆಗಳಲ್ಲಿ ಕೂಡ ಸೋತು ಸುಮ್ಮನಾಗಿದ್ದಾರೆ. ಇನ್ನ ಬುದ್ಧಿ ಬಂದಿಲ್ಲ ಅವ್ರಿಗೆ. ಇನ್ನ ಒಬ್ಬ ನಾಯಕನ ಮೇಲೆ ಇನ್ನೊಬ್ಬರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಜೈಲಿಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ ಅಂತ. ಸ್ವಾಮಿ, ನಾನು ಈ ಕ್ಷೇತ್ರಕ್ಕೆ 2 ಬಾರಿ ಶಾಸಕನಾದ್ಮೇಲೆ ನನ್ನ ಅಭಿವೃದ್ಧಿ ಏನಂದ್ರೆ, ಅಭಿವೃದ್ಧಿ ರೋಡ್ ಹಾಕೋದು ಅನ್ನೋದು ಒಂದೇ ಅಲ್ಲ, ಈ ಕ್ಷೇತ್ರವನ್ನ ಶಾಂತಿ ರೀತಿಯಾಗಿ ಸರ್ವ ಧರ್ಮದ ಜನಾಂಗಗಳು ಕೂಡ ಶಾಂತಿಯಾಗಿ ಇವತ್ತು ನಮ್ಮ ಕ್ಷೇತ್ರದಲ್ಲಿದ್ದಾರೆ. ನೀನ್ ನಡೆಸುವಂತ ನಿನ್ನ ಆಡಳಿತದಲ್ಲಿ ಏನೇನು ಅನಾಹುತಗಳಾಗಿದೆ ಅಂತ ಹೇಳಿ ಕೂಡ ಇಡೀ ಬಳ್ಳಾರಿ ಜಿಲ್ಲೆಗೆ ಗೊತ್ತು. ಯಾವ ಸಮುದಾಯಗಳು, ಯಾವ ಸಮಾಜಗಳು ತುಳಿತಕ್ಕೆ ಒಳಗಾಗಿದೆ ಅಂತ ಹೇಳಿ ಗೊತ್ತು. ನೀವು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿದ್ರಿ, ನಿಮ್ಮ ಕ್ಷೇತ್ರದ ನಿಮ್ಮ ಅಭಿವೃದ್ಧಿ ಏನ್ ಅಭಿವೃದ್ಧಿ ಮಾಡಿದ್ರಿ? ಅಲ್ಲಿ ಕೂಡ ತಾವೆಲ್ಲ ಪೂರ್ಣವಾಗಿ ಸೋಲ್ಸ್ಕೊಂಡಾಗಿದ್ರಲ್ಲಿ, ಅದಕ್ಕೆ ನಿಮ್ಮನ್ನ ಸೋಲ್ಸಿರೋದು. ಇವತ್ತು ವಿನಾಕಾರಣ ಬಿಟ್ಟು ಪ್ರತಿ ಬಾರಿ ಕೂಡ ಪ್ರೆಸ್ ಮೀಟ್ಗಳಲ್ಲಿ ನಾಗೇಂದ್ರ ಜೈಲಿಗೆ ಹೋಗ್ತಾನೆ, ಜೈಲಿಗೆ ಹೋಗ್ತಾನೆ ಅಂತ ಹೇಳಿದ್ರೆ ಇದು ಹೋಗೋದು ಹಣೆ ಬರ ಇದ್ರೆ ಹೋಗೇ ಹೋಗ್ತಾರೆ. ನಿನ್ನ ಮನೆ ಬರದಲ್ಲಿ ಇದ್ರೆ ಹೋಗೇ ಹೋಗುತ್ತೆ. ನಾನು ಎಷ್ಟು ಸರ್ತಿ ಜೈಲಿಗೆ ಹೋಗಿ ಬರ್ತೀನೋ, ನೀವ್ ಎಷ್ಟು ಸರ್ತಿ ನನಗೆ ತುಳಿತಕ್ಕೆ ನಿಮ್ಮ ಬಿಜೆಪಿ ಪಕ್ಷದವ್ರು ಮಾಡ್ತೀರೋ ಅಷ್ಟು ನಾನು ಚೆಂಡುಗಿಂತ ರೀತಿಯಲ್ಲಿ, ಬಾಲ್ಕಿಂತ ರೀತಿಯಾಗಿ ತುಳಿದೆದ್ದು ಬರ್ತೀನಿ. ಈ ರಾಜ್ಯಕ್ಕೆ ಮುಂದೆ ತಾವೆಲ್ಲರೂ ಕೂಡ ನೋಡ್ತೀರಿ. ನೀನು ನೋಡ್ತಿ, ರಾಮ್ ಕೂಡ ನೋಡ್ತಾರೆ. ನಿನಗಿಂತ ಹಿಂದೆನೆ ನೀನ್ ಏನ್ ಪದವಿ ಆಸ್ತಿ ಅಲ್ಲ ಅದನ್ನ ನಾನು ಪಡಿತೀನಿ, ನನ್ನ ಕಾಂಗ್ರೆಸ್ ಪಕ್ಷ ನನ್ನ ಕೊಡುತ್ತೆ ಅಂತ ಹೇಳ್ಬಿಟ್ಟು ನನಗೆ 25 ವರ್ಷದ ನಂತರ ಆದ್ರೂ ಕೂಡ ನಾನು ಮುಖ್ಯಮಂತ್ರಿ ಆದ್ರೂ ಕೂಡ ಇನ್ನೂ ಆಶ್ಚರ್ಯ ಇಲ್ಲ. ನಾನು ಸೀನಿಯರ್ ಆಗ್ತೀನಿ ನನಗೆ. ಅದಕ್ಕೇನು ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷ ಸರ್ವ ಧರ್ಮದವರನ್ನ ಎಲ್ಲರನ್ನ, ಹಿಂದುಳಿದವರನ್ನ, ದಲಿತರನ್ನ ಮುಂದೆ ತೆಗೆದುಕೊಂಡು ಹೋಗುವಂತ ಒಂದು ಕೆಲಸ ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ ಮಾತ್ರ.
ಅಲ್ಲ ಸರ್, ನೀವು ಹೇಳಿದ್ರಿ ವಹಿಸಿದ್ರಲ್ಲ.
ಎಲ್ಲಿ ಸಾಹಿತ್ಯ ಸಮ್ಮೇಳನ ಅದಕ್ಕಿಂತ ಭಿನ್ನವಾಗಿ ಬಹಳಷ್ಟು ಅದ್ಭುತವಾಗಿ ನಾವು ಮಾಡ್ತೀವಿ.
ಇಲ್ಲಿ.